ನೀವು ಪರ್ಮಿಷನ್ ಇಲ್ಲ ಅಂತ ಯಾಕೆ ಹೇಳ್ತೀರಿ? ಎದ್ರ ಪರ್ಮಿಷನ್? ನೀವು ಅಂಜಿಸ್ಲಾಕತ್ತೀರ ನಮಗ? ಅಂಜಿಸ್ಲಾಕತ್ತೀರಿ?
ಹಚ್ಚವ್ರು ಯಾರು? ಆತ್ಮವಿಮರ್ಶನೆ ಮಾಡ್ಕೋಬೇಕು ಜಿಲ್ಲಾಡಳಿತ, ನಿಮ್ಮಲ್ಲಿ ಮಾನವೀಯತೆ ಇದ್ರೆ. ಇಸ್ಪೇಟ್ ಆಡ್ಲಕತ್ತವ್ರು ಯಾರು? ಮಟ್ಕ ಆಡ್ಲಕತ್ತವ್ರು ಯಾರು? ಇವತ್ತು ಸಮಾಜಘಾತುಕ ಚಟುವಟಿಕೆಗಳು ನಡೀತಾವತ್ತಂದ್ರ ಅದಕ್ಕೆ ಸಂಪೂರ್ಣ ಪೊಲೀಸ್ ಇಲಾಖೆಯ ಸಹಕಾರದಿಂದ ನಡೀತದ. ಆ ಕಾರಣಕ್ಕೆ ಅಮಾಯಕರು ಸಾಯ್ಲಕತ್ತಾರ. ನಾನು ಪೊಲೀಸ್ ಇಲಾಖೆ ಮೇಲೆ ಗೂಬೆ ಕೂಡಿಸ್ತಕ್ಕಂಥ ಕೆಲಸ ಮಾಡಲ್ಲ. ಪೊಲೀಸ್ ಇಲಾಖೆಯಲ್ಲಿ SP Sangli ಅನ್ನಂತವ್ರನ್ನ ಕಂಡಿದ್ದೀವಿ, ಕೆಂಪಯ್ಯನಂತವ್ರನ್ನ ಕಂಡಿದ್ದೀವಿ, ಅನೇಕ ಪ್ರಾಮಾಣಿಕ ಅಧಿಕಾರಿಗಳನ್ನ, ದಕ್ಷ ಅಧಿಕಾರಿಗಳನ್ನ, ಬಡವರ ಬಗ್ಗೆ, ದೀನರ ಬಗ್ಗೆ, ದುರ್ಬಲರಾಗಿ ತಂದೆ ತಾಯಿ ಆಗಿರ್ತಕ್ಕಂಥ ಪೊಲೀಸ್ ಇಲಾಖೆಯನ್ನು ಕಂಡಿದ್ದೀವಿ. ಅವ್ರಿಗೆ ನಾವು ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶಕ್ಕೆ ಸಂವಿಧಾನ ಸಮರ್ಪಣೆ ಮಾಡ್ತಕ್ಕಂಥ ವಿಚಾರದಲ್ಲಿ, ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶಕ್ಕೆ ಸಂವಿಧಾನ ಸಮರ್ಪಣೆ ಮಾಡ್ತಕ್ಕಂಥ ವಿಚಾರದಲ್ಲಿ ಈ ರಾಷ್ಟ್ರದ ಘನವೆತ್ತ ರಾಷ್ಟ್ರಪತಿಗಳ ಕೈಯಲ್ಲಿ ಲಾಠಿ ಕೊಟ್ಟಿಲ್ಲ, ರಾಷ್ಟ್ರಪತಿಗಳ ಕೈಯಲ್ಲಿ ಲಾಠಿ ಕೊಟ್ಟಿಲ್ಲ, ಪೊಲೀಸರ ಕೈಯಾಗ ಲಾಠಿ ಕೊಟ್ಟದ ಕಾನೂನು. ಪೊಲೀಸರ ಕೈಯಾಗ ಲಾಠಿ ಯಾಕೆ ಕೊಟ್ಟದ? ಪೊಲೀಸರಿಂದ ಈ ದೇಶ, ಈ ಸಮಾಜ, ದೀನರು, ದಲಿತರು, ದುರ್ಬಲರು, ಬಡವರು, ಶ್ರೀಮಂತರು ಎಲ್ಲರೂ ಸಮಾನರಾಗಿ ಬದುಕಲಿ, ಅವ್ರಿಗೊಂದು ಕಾನೂನು ಸುವ್ಯವಸ್ಥೆ ಕಲ್ಪಿಸಿಕೊಡ್ಬೇಕಂತೇಳಿ ಪೊಲೀಸರ ಕೈಯಾಗ ಲಾಠಿನೂ ಕೊಟ್ಟದ, ಬಂದೂಕನು ಕೊಟ್ಟದ. ಆದ್ರೆ ಇವತ್ತಿನ ಪೊಲೀಸ್ ಇಲಾಖೆಯಲ್ಲಿ ಆ ಲಾಠಿ ಅದಕ್ಕೆ ಉಪಯೋಗ ಆಗತ್ತಂದ್ರ ಕೇವಲ ಸ್ವಾರ್ಥಕ್ಕಾಗಿ, ತಮ್ಮ ಜೀವನ ಉಪಯೋಗ ಮಾಡ್ಲಿಕ್ಕಾಗಿ ಲಾಠಿ ಉಪಯೋಗ ಆಗತ್ತದ ಹೊರತಾಗಿ ಬಡವರ ಬಗ್ಗೆ ಆಗಲ್ದು ಅಂತಕ್ಕಂಥ ವಿಚಾರ.
ಹಿಂಗ್ ನೋಡ್ರಿಪ್ಪ, ನಾವೇನ್ ಹೇಳಾಕತ್ತೀವಿ? ಇಲ್ಲಿ ಮುಂದೆ ಗೇಟಿಗೆ ಬರ್ಬೇಕಲ್ಲಿ. ಮತ್ತೆ ಅಲ್ಲಿನ ಗೇಟಿಗೆ ಬರಲ್ಲ. ಮೇನ್ ಗೇಟ್ ಇಲ್ಲ ಸರ್. ಇಲ್ಲ, ಗೇಟ್ ಇದೆ ಕಡೆ ಮೇನ್ ಗೇಟ್. ಅಲ್ಲಿ ಹೋಗ್ಲಿಕ್ಕಂದ್ರೆ ಗೇಟ್ ಮುಂದೆ ಕುಂದಿರ್ತೀವಿ, ಒಳಗೆ ಹೋಗ್ಲಿಕ್ಕಂದ್ರೆ ಮುಂದೆ ಕುಂದಿರ್ತೀವಿ. ಎದ್ರ ಪರ್ಮಿಷನ್? ನೀವು ಅಂಜಿಸ್ಲಾಕತ್ತೀರ ನಮಗ? ಅಂಜಿಸ್ಲಾಕತ್ತೀರಿ?
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಪೊಲೀಸರ ದೌರ್ಜನ್ಯಕ್ಕೆ, ಪೊಲೀಸರ ದೌರ್ಜನ್ಯಕ್ಕೆ, ಅಧಿಕಾರಿಗಳ ದೌರ್ಜನ್ಯಕ್ಕೆ, ಅಧಿಕಾರಿಗಳ ದೌರ್ಜನ್ಯಕ್ಕೆ.
ಚಳವಳಿಯನ್ನು ಮುನ್ನಡೆದುಕೊಂಡು ಬಂದಿರತಕ್ಕಂಥ ಮಹಾತ್ಮ ಜ್ಯೋತಿಬಾ ಫುಲೆ, ಮಾತಾ ಸಾವಿತ್ರಿಬಾಯಿ ಫುಲೆ, ನಾರಾಯಣ ಗುರು, ತಂದೆ ಪೆರಿಯಾರ್, ನಾಲ್ವಡಿ ಕೃಷ್ಣರಾಯ ಒಡೆಯರ್.
उन्होंने व्यापार कर को पैसे मार्केट पैसे व्यापार कर को लेकर को मार्केट को ले जाके देखा तो कर को घर से गए, घर से गए साले वापस नहीं आए उन्होंने इधर। हम ना मेरे से कौन सा भी नहीं बोले। हमारे दुख में हमें आती आती कर सुबह तक रास्ता देखे हमें उनका, सुबह में भी नहीं चाहिए नो। उनके दो बच्चे हैं, देखो एक अब एक छोरा है, एक छोरा एक छोरी, दो बच्चे हैं। इनका क्या भी हम ना सरकार वाले कौन भी नहीं। शिवानंद पाटिल को 3 लाख रुपए दे को गए हम ना, गवर्नमेंट से नहीं दिया, मैं अपने पैसे दूँ कर को सहूलत बोले उन्होंने भी। गवर्नमेंट का साया हमने नहीं करे जी उन्होंने भी। ये बच्चा का इनके साल का भी बच्चा को बड़े नन्हे करना हो तो कौन करती? हमारे जीना हमारा छोटे उनके बच्चा को कौन देखने वाले बोलो देखेंगे। गवर्नमेंट सहाय करता हूँ कर को कौन भी नहीं आए हमारे पीछे। वो लोग बड़े बड़े पीछे फिरते हैं, गरीबों को कौन नहीं सहाय नहीं होता। ऐसा बोलती हैं जाते हैं। इनका बच्चा का कौन देती है कि आज देते सब देती हैं। पूरा इनका बड़े वाले का जिम्मेदारी कौन ढोने वाले? हमें ढोते नहीं। माँ बाप रहे तो ऐसा होता क्या है इनको? हमें दुनिया खिलाते माँ बाप सरकार नहीं होता। उसके बारे में हमें सरकार को यहाँ तक आई हमना कानून से क्या है ये देती दो फरियाद।
आप पुलिस ऐसा कर गए सो अभी हमारा ऐसा हम पांच जाना नहीं वहाँ उनके बारे में ऐसा दूसरे को करे तो कितने घर टूटते हैं ऐसा हुआ तो इंसाफ दिलाना तुम्हें सब जने मिला को मेरा क्या नहीं दिया था बोलते हैं।
सरकार को तुम्हें क्या बोलना चाहते?
सरकार क्या नहीं सब जन मिला क्या ये करते करो तो भी व्यक्ति ने मीडिया वाले आती हैं, सब जने आती हैं, न्यूज वाले आ रही हैं, तुम ना को समझ होते सब ऐसे न्यूज में जाती हैं, सब करती हैं। हमारे बच्चे बोले नहीं अभी मांग हमारी हमना को इंसाफ पूरा होना, नहीं तो उनके जो उनके जाना तो नहीं लेकर देते, ये तो भी क्या देती इंसाफ देंगे तो।
नाम तुम्हारे घर वाला का नाम बोलो।
ಸಣ್ಣ ಪುಟ್ಟ ಹೋಟೆಲ್ ವ್ಯಾಪಾರ ಮಾಡ್ಕೊಂಡು ನಾವು ಜೀವನ ಸಾಗಿಸ್ತೀವಿ ಸರ. ಅವರೇ ಎಲ್ಲ ಆಧಾರ ಸರ ನಮ್ಗೆ. ನಾವು ಊರು ಬಿಟ್ಟು ದುಡ್ಕೊಂಡು ತಿನ್ನಕ್ಕೆ ಬಂದೀವಿ ಸರ. ಮತ್ತು ಈಗ ಅದು ಆ ಘಟನೆ ನಮ್ಗೆ ಸಾಯಂಕಾಲ ಈ ಟೈಪ್ ಆಗೈತೆ ಅಂತ ಹೇಳಿ ನ್ಯೂಸ್ ಬಂತು ಸರ. ಹಿಂಗೆ ಅವು ಈಗ ಒಟ್ಟು ಪೊಲೀಸರ ಕಾರಣ ಸರ. ಅವ್ರು ಅಟ್ಟಿಸ್ಕೊಂಡು ಹೋಗ್ಯಾರಿ. ಅಟ್ಟಿಸ್ಕೊಂಡು ಹೋಗೋಣ ಅವ್ರ ಜೀವ ಬೆದರಿಕೆ ಹೋಗಿ ಅಲ್ಲಿ ಜೀವ ಬಿಟ್ಟಾರ ಸರ. ಈಗೆಲ್ಲ ಆಧಾರ ಅವ್ರೇ ರೀ. ನಮಗಂತೂ ಅಲ್ಲಿ ಕೋಲಾರದಾಗ ಏನೂ ಇಲ್ಲ ರೀ ಸರ. ಇರಾಕ ಬಾಡಿಗೆ ಮನೆಯಾಗ ಅದೀವಿ ರೀ ಸರ. ಈಗ ಒಟ್ಟು ಅವರು ಆಧಾರ ಇದ್ದರು, ಅವ್ರ ಮ್ಯಾಗ ಜೀವನ ಸಾಗಿತ್ರಿ ಸರ. ನಾವು ಮೂರು ಮಂದಿ ಏನು ಮಾಡೋದು ಹೇಳಿ ಸರ್. ಅವ್ರು ಹೋದ್ಮ್ಯಾಗ ನಮ್ಗೆ ಖುಷಿನೂ ಹೋಗ್ಬಿಟ್ಟೈತ್ರಿ ಎಲ್ಲ.
ಅವ್ರಿಗೆ ಈಶಾಡಕ್ಕೆ ಬರ್ತಿತ್ತು ರೀ?
ಹುಷಾರಾಗಿ ಬರ್ತಿದ್ದಿಲ್ಲ ರೀ. ಒಟ್ಟು ಏನರ ಒಟ್ಟು ಸರ್ಕಾರ ವತಿಯಿಂದ ಏನರ ನಮ್ಗೆ ಮನವಿ ಮಾಡಿವಲ್ಲ, ಅದನ್ನ ಪೂರೈಸ್ಕೊಟ್ರೆ ಚಲೋ ಆಕೈತಿ ಸರ.
ನಿಮ್ಮ ಅವ್ರದ್ದು ಹೆಸರೇನು ರೀ?
ದಶರಥ್ ಮೀನಪ್ಪ ಗೌಡ್ರಿ.
ಏನೂ ಇಲ್ರಿ ಸರ್. ನಾವು ದುಡಿ ಮಟ ನೆಲಿಲ್ಲ, ಎಲ್ಲ ಬಾಡ್ಗಿನ ಐತ್ರಿ ನಮಗೆ. ಒಟ್ಟು ದುಡ್ದಾಗ ಹೊಟ್ರಿ ನಮಗೆ. ಸರ್ಕಾರಲಿದ್ದ ಒಂದು ಸ್ವಲ್ಪ ಏನಾರ ಸಹಾಯ ಮಾಡಿ.
ನಿಮ್ಮ ಹೆಸರು ಹೇಳ್ರಿ.
ಹನುಮವ್ವ.
2009 2024ರಂದು ಕೋಲಾರದಲ್ಲಿ ಏನು ನೀರೊಳಗೆ 5 ಜನ ಮುಳುಗಿ ಸತ್ತಿದ್ದಾರೆ. ಇವತ್ತು ಕೋಲಾರ ಪಟ್ಟಣದಿಂದ ಇಲ್ಲಿವರೆಗೂ ಮಕ್ಕಳು, ಮಹಿಳೆಯರು, ಹೆಣ್ಮಕ್ಳು ಎಲ್ಲರೂ ಕೂಡಿ 50ರಿಂದ 55 ಕಿಲೋಮೀಟರ್ ಪಾದಯಾತ್ರೆ ಮಾಡ್ಕೊತ ಬಂದ್ರು ಕೂಡ ಇಲ್ಲಿವರೆಗೆ ಕಾಟಾಚಾರಕ್ಕಾದ್ರೂ ಕೂಡ ಯಾವೊಬ್ಬ ಅಧಿಕಾರಿಗಳು ಕೂಡ ಇಲ್ಲಿವರೆಗೆ ನಮ್ಮನ್ನು ಸೌಜನ್ಯ ಕೂಡ ಮಾತಾಡಕ್ ಬಂದಿಲ್ಲ. ಇಂಥ ಆಡಳಿತ ಅಧಿಕಾರಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅವರು ನಮಗೆ ಸಂವಿಧಾನ ಕೊಟ್ಟಾರ. ಇಂಥ ನಾಲಾಯಕ ಅಧಿಕಾರಿಗಳು ನಮಗೆ ಬೇಕಾ? ಯಾಕಪ್ಪ ಅಂದ್ರೆ ಚಿಕ್ಕ ಚಿಕ್ಕ ಮಕ್ಕಳು 55 ಕಿಲೋಮೀಟರ್ ನಡ್ಕೋತ ಬಂದವಪ್ಪ ಅಂತ ಹೇಳಕ್ಕೆ ಇಂಥ ಅಧಿಕಾರಿಗಳಿಗೆ ನಾಚಿಕೆ, ಮಾನ, ಮರ್ಯಾದೆ, ಅಬ್ರು ಏನಾದ್ರೂ ಕಿಂಚಿತ್ತಿದ್ರಪ್ಪ ಅಂತ ಹೇಳಕ್ಕೆ ಎದ್ದಿಲ್ಲಿ ಓಡಿ ಬಂದು ನಮ್ಮ ಮನೆಗೆ ಸ್ಪಂದಿಸ್ತೀರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬರ್ತೇನೆ. ಇವತ್ತು ಪೊಲೀಸ್ ಇಲಾಖೆಯಪ್ಪ ಅಂತ ಹೇಳಕ್ಕೆ ಪೊಲೀಸ್ ಇಲಾಖೆಗೆ ನಾವು ಗೌರವಿಸ್ತೀವೋ, ನಾವು ಅವ್ರಿಗೆ ಹೆಮ್ಮೆ ಇದು ಮಾಡ್ತೀವೋ. ಇವತ್ತು ಏನು ಕೋಲಾರ ಪಟ್ಟಣದಲ್ಲಿ ಇವತ್ತೇನ ರೋಡ್ ರಾಬ್ರಿ ಮಾಡಿಲ್ಲ, ಯಾರಿಗೆ ರೇಪ್ ಮಾಡ್ರ, ಮರ್ಡರ್ ಮಾಡ್ದ ಅಂತವ್ರಿಗೆ ಬಿಡ್ತಾರ. ಯಾರೋ ಒಂದ್ 5 ಮಂದಿ ಇನ್ಸ್ಪೆಕ್ಟರ್ ಆಡಿದ್ರ ಅಂತ ಹೇಳಕ್ಕೆ ಅವ್ರನ್ನ ಏನೈತಲ್ಲ ಹತ್ತುಗಟ್ಟಿ ಹೋಗಿ ಬೆನ್ನತ್ತಿ ಏನಪ್ಪಾ ಅಂತ ಹೇಳಕ್ಕೆ ಅವ್ರಿಗೆ ಮುಳುಗುವಂತ ವ್ಯವಸ್ಥೆ ಮಾಡಿದ್ರಲ್ಲ, ಅವ್ರನ್ನ ಮಾನಸಿಕವಾಗಿ ಕೊಲೆ ಮಾಡಿದ್ರಂತ ಪೊಲೀಸ್ ಅಧಿಕಾರಿಗಳು ಏನಿದಾರ ಅಂತ ಅಧಿಕಾರಿಗಳಿಗೆ ಏನು ಕಾಟಾಚಾರಕ್ಕೆ ಏನು ಅವ್ರಿಗೆ ಏನೈತಲ್ಲ ಸಸ್ಪೆಂಡ್ ಮಾಡಿದಾರ, ಅವ್ರಿಗೆ ಡಿಸ್ಮಿಸ್ ಮಾಡ್ಬೇಕಂತ ಹೇಳಕ್ಕೆ ಟಿಪ್ಪು ಕ್ರಾಂತಿ ಸೈನ್ಯ ವತಿಯಿಂದ, ವಿವಿಧ ಪ್ರಗತಿಪರ ಸಂಘಟನೆ ವತಿಯಿಂದ ನಾವು ಆಗ್ರಹ ಮಾಡ್ತೀವಿ. ನಾವು ಪೊಲೀಸ್ ಡಿಪಾರ್ಟ್ಮೆಂಟ್, ನಾವು ಎಲ್ಲಾ ಪೊಲೀಸರಿಗೆ ಹೇಳ್ತಾ ಇಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಒಳ್ಳೆ ಅಧಿಕಾರಿಗಳದಾರ. ಇಂಥ ನಾಲಾಯಕ ಏನ ಪೊಲೀಸರು ಏನಿದಾರಲ್ಲ, ಇವ್ರಿಗೆ ಕಾನೂನು ಕ್ರಿಮಿನಲ್ ಕೇಸ್ ಹಾಕಿ ಇವ್ರಿಗೆ ಏನೈತಲ್ಲ ಶಿಕ್ಷೆ ಕೊಡಬೇಕು, ಇವ್ರಿಗೆ ಡಿಸ್ಮಿಸ್ ಮಾಡಬೇಕು. ಈ ನೊಂದ ಕುಟುಂಬ ಏನೈತಿ, ಈ ಕುಟುಂಬಕ್ಕೆ ಪರಿಹಾರ ಕೊಡ್ಬೇಕಂತ ಹೇಳಕ್ಕೆ ನಾನು ನಮ್ಮ ಸಂಘಟನೆ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೀನಿ. ಈ ಕುಟುಂಬದಲ್ಲಿ 3 3 4 4 ಮಕ್ಕಳದಾವು, ಅವ್ರ ಸಂಸಾರ ನಡೆಸ್ಬೇಕಪ್ಪ ಅಂತ ಹೇಳಕ್ಕೆ ಅಂತಂದ್ರೆ ಎಷ್ಟು ನೋವಾಗ್ತದ ಆ ಸಂಸಾರ ನಡೆಸೋರಿಗೆ ಗೊತ್ತ. ಇವತ್ತು ಆ ಮಕ್ಕಳು ನಮ್ಗೆ ತಂದೆ ತಂದು ಕೊಡುವ ಅಂತ ಹೇಳಕ್ಕೆ.
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎದ್ದಕ್ಕಾಗಿ ಹೋರಾಟ? ಎದ್ದಕ್ಕಾಗಿ ಹೋರಾಟ?
ಟಿಪ್ಪು ಕ್ರಾಂತಿ ಸೇನೆ ವತಿಯಿಂದ ಕೋಲಾರ ಪಟ್ಟಣದಲ್ಲಿ ಜುಲೈ 2ನೇ ತಾರೀಕಿನ ದಿವಸ ನೀರಿನ ತೆಪ್ಪದಲ್ಲಿ ಮುಳುಗಿ ಅಮಾಯಕ 5 ಜೀವಗಳ ಹಾನಿಗೆ ಕಾರಣರಾಗಿರ್ತಕ್ಕಂಥ ಪೊಲೀಸ್ ಆಡಳಿತ ವ್ಯವಸ್ಥೆಯ ವಿರುದ್ಧ, ಅದಾದ ನಂತರ ಇಲ್ಲಿವರೆಗೆ ಸರ್ಕಾರ ಇಲ್ಲಿವರೆಗೆ ಆ ನೊಂದಿರ್ತಕ್ಕಂಥ ಕುಟುಂಬಗಳಿಗೆ ಕನಿಷ್ಠ ಸಾಂತ್ವನ ಹೇಳದೇ ಇರತಕ್ಕಂಥ ಕ್ರಮವನ್ನ ಖಂಡಿಸಿ ಇವತ್ತು ಕೋಲಾರದಿಂದ ವಿಜಯಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಕಾಲ್ನಡಿಗೆಯ ಮೂಲಕ ಒಂದು ಹೋರಾಟದ ಮೂಲಕ ನಮಗಾಗಿರ್ತಕ್ಕಂಥ ಅನ್ಯಾಯವನ್ನ ಕೊಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಇವತ್ತು ನೂರಾರು ಸಂಖ್ಯೆಯಲ್ಲಿ ಇವತ್ತು ತಾಯಂದಿರು, ಮಕ್ಕಳು, ಇವತ್ತು ವಯೋವೃದ್ಧರು, ಹೋರಾಟಗಾರರು ಬಂದು ನಮಗೆ ನ್ಯಾಯ ಕೇಳ್ತಕ್ಕಂಥ ನಿಮ್ಮ ಹೋರಾಟಗಾರರಿಗೆ ನಿಮಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಏನಾಗಿದೆ ಇವತ್ತು ಹೋರಾಟ? ಯಾಕಾಗಿದೆ ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ? ಇವತ್ತು ವಿಜಯಪುರ ಜಿಲ್ಲೆಯ ಕೋಲಾರ ಪಟ್ಟಣದಲ್ಲಿ 5 ಜನ ಅಮಾಯಕರು, ಅವರು ಯಾವ ಧರ್ಮದವರು, ಯಾವ ಜಾತಿಯವರು, ಯಾವ ಭಾಷೆಯವರು ಅಂತೇಳಿ ಹೇಳಲ್ಲ ನಾವು. ಅಲ್ಲಿ ಹಿಂದೂರು ಇದ್ದಾರೆ, ಮುಸ್ಲಿಮ್ರು ಇದ್ದಾರೆ. ಆ 5 ಜನರು ಇಸ್ಪೇಟ್ ಆಡ್ತಾ ಇದ್ರು ಅಂತಕ್ಕಂಥದ್ದು ಕತೆ ಇದು. ಇಸ್ಪೇಟ್ ಆಡ್ತಿದ್ರು, ಪೊಲೀಸರು ಹಿಡಿಲಕ್ ಹೋದ್ರು, ಅವ್ರು ಅಂಜು ಹೋಗಿ ನೀರಿನ ತೆಪ್ಪದಾಗ ಹೋಗಿ ಕೂತ್ರು, ಅವ್ರ ನೀರಿನ ತೆಪ್ಪ ಮುಳುಗ್ತು, ಆ ಕಾರಣಕ್ಕಾಗಿ ಅವ್ರು ಸತ್ರು ಅಂತಕ್ಕಂಥ ಕತೆ ಕಟ್ಟಿದ್ದಾರೆ. ಹೌದು, ಅದ್ರಾಗ ಯಾರು ಕೂಡ ಇಸ್ಪೇಟ್ ಆಡೋರು ಹೊಸು ಸತ್ತವರು 5ಕ್ಕೆ 5 ಜನ ಯಾರು ಇಸ್ಪೇಟ್ ಆಡೋರಲ್ಲ. ಅದರಲ್ಲಿ ಕನಿಷ್ಠ ಒಂದಿಬ್ಬರು ಮೂರು ಜನ ಅಲ್ಲಿ ಇಸ್ಪೇಟ್ ಆಡೋರ್ ಹತ್ರ ಕೂತಿರ್ಬಹುದು. ಇನ್ನ ಇಬ್ರು ಪಕ್ಕಾ ಮೀನುಗಾರರಾಗಿ ಕೆಲಸ ಮಾಡ್ತಕ್ಕಂಥವ್ರು, ದೋಣಿ ಚಲಾವಣೆ ಮಾಡ್ತಕ್ಕಂಥವ್ರು ಸತ್ತಾರ, ಜೀವ ಹೋಗ್ಯದವ್ರದ್ದು. ನೀವು ಕೇಳಬಹುದು, ಏನ್ರಿ ನೀವು ಸಂಘಟನೆ ಅದ ಅಂತೇಳಿ ಹೋರಾಟಗಾರ ಇದ್ದೀರಿ ಅಂತೇಳಿ ಈ ತಪ್ಪನ್ನು ಕೂಡ ಸಮರ್ಥನೆ ಮಾಡ್ಕೋತೀರಿ ಏನ್ರಿ ಅಂತೇಳಿ ಅಂದಾಗ ನಾನು ಹೇಳ್ತಾ ಇದ್ದೀನಿ, ಇಸ್ಪೇಟ್ ಆಡ್ಲಕ್ ಹಚ್ಚವ್ರು ಯಾರು? ಆತ್ಮವಿಮರ್ಶನೆ ಮಾಡ್ಕೋಬೇಕು ಜಿಲ್ಲಾಡಳಿತ, ನಿಮ್ಮಲ್ಲಿ ಮಾನವೀಯತೆ ಇದ್ರೆ. ಇಸ್ಪೇಟ್ ಆಡ್ಲಕ್ ಹಚ್ಚವ್ರು ಯಾರು? ಮಟ್ಕ ಆಡ್ಲಕ್ ಹಚ್ಚವ್ರು ಯಾರು? ಇವತ್ತು ಸಮಾಜಘಾತುಕ ಚಟುವಟಿಕೆಗಳು ನಡೀತಾವತ್ತಂದ್ರ ಅದಕ್ಕೆ ಸಂಪೂರ್ಣ ಪೊಲೀಸ್ ಇಲಾಖೆ ಸಹಕಾರದಿಂದ ನಡೀತದ. ಆ ಕಾರಣಕ್ಕಾಗಿ ಅಮಾಯಕರು ಸಾಯ್ಲತ್ತಿದ್ದಾರ.
ಅಮಾಯಕರು ಸಾಯ್ಲಕತ್ತಾರ. ನಾನು ಪೊಲೀಸ್ ಇಲಾಖೆ ಮೇಲೆ ಗೂಬೆ ಕೂಡತಕ್ಕಂತ ಕೆಲಸ ಮಾಡಲ್ಲ. ಪೊಲೀಸ್ ಇಲಾಖೆಯಲ್ಲಿ SP Sangli ಅನ್ನಂತವ್ರನ್ನ ಕಂಡಿದ್ದೀವಿ, ಕೆಂಪಯ್ಯನಂತವ್ರನ್ನ ಕಂಡಿದ್ದೀವಿ. ಅನೇಕ ಪ್ರಾಮಾಣಿಕ ಅಧಿಕಾರಿಗಳನ್ನ, ದಕ್ಷ ಅಧಿಕಾರಿಗಳನ್ನ, ಬಡವರ ಬಗ್ಗೆ, ದೀನರ ಬಗ್ಗೆ, ದುರ್ಬಲರಾಗಿ ತಂದೆ ತಾಯಿ ಆಗಿರ್ತಕ್ಕಂಥ ಪೊಲೀಸ್ ಇಲಾಖೆಯನ್ನು ಕಂಡಿದ್ದೀವಿ. ಅವ್ರಿಗೆ ನಾವು ಸಲ್ಯೂಟ್ ಹಾಕ್ತೀವಿ. ಆದ್ರೆ
ಸಮ್ಮುಖದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಏ ಕೊಡ್ರಿ.
ಇಲ್ಲಿಂದ ನಾವು.
2/7/2024ರಂದು ಕೋಲಾರದ ಬಳುತಿ ಜಾಕ್ವೆಲ್ ಬಳಿ ಪೊಲೀಸರ ಒಂದು ಏನು ದಾಳಿ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ, ಜೂಜಾಟವರ ಮೇಲೆ ದಾಳಿ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ 5 ಜನ ಏನು ಮೃತಪಟ್ಟರು. ಆ 5 ಜನ ಅಮಾಯಕರ ಸಾವಿಗೆ ನ್ಯಾಯ ಕೇಳುವ ಸಲುವಾಗಿ ನಾವು 9ನೇ ತಾರೀಕಿಗೆ ಕೋಲಾರ ಪಟ್ಟಣದಿಂದ ಬಿಜಾಪುರ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಈ ಪಾದಯಾತ್ರೆಯಲ್ಲಿ ಮಹಿಳೆಯರು, ಮಕ್ಕಳು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗಿಯಾಗಿ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ನಾವು ಬಂದು ಮನವಿಯನ್ನು ಕೊಟ್ಟಿದ್ದೀವಿ. ಮಾನ್ಯ ಜಿಲ್ಲಾಡಳಿತ ಸಂಪೂರ್ಣ ವಿಫಲವಾಗಿ ಈ ಹೋರಾಟಗಾರರಿಗಾಗಲಿ, ಈ ಮಹಿಳೆಯರಿಗೆ, ಮಕ್ಕಳಿಗಾಗಲಿ 3 ದಿನ ಪಾದಯಾತ್ರೆ ಮಾಡಿದ್ರು ಕೂಡ ಕಿಂಚಿತ್ತೂ ಇವರು ಸ್ಪಂದಿಸದೇ ಇರೋದು ದೊಡ್ಡ ದುರಂತವೇ ಸರಿ. ಯಾಕಪ್ಪ ಅಂತಂದ್ರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಳುವ ಏನು ಆಡಳಿತ ಮಾಡುವವರು ಅವರು ನಮ್ಮ ಸೇವಕರು, ಜನಸಾಮಾನ್ಯರೇ ಇಲ್ಲಿ ಪ್ರಭುಗಳು ಅನ್ನುವುದನ್ನು ಅವರು ಮರೆತು ತಮ್ಮ ಕೃತ್ಯವನ್ನು, ತಮ್ಮ ಕೆಲಸವನ್ನು ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ನಾವು ಅದನ್ನ ಧಿಕ್ಕರಿಸ್ತೀವಿ. ಈಗ ನಾವು ಆ ಮೃತ ಕುಟುಂಬಕ್ಕೆ ತಲಾ 50 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಅದರಿಂದ ಅದೇ ತೆರನಾಗಿ ಅವರಿಗೆ ಪ್ರತಿಯೊಬ್ಬರಿಗೆ ಒಂದು ಸರ್ಕಾರಿ ನೌಕರಿಯನ್ನು ಕೊಡಬೇಕು. ಅದೇ ತೆರನಾಗಿ ಅವರಿಗೆ ಪೊಲೀಸರು ಯಾರವರು ಆ ಕೃತ್ಯದಲ್ಲಿ ಭಾಗಿಯಾದಾರ ಆ ಪೊಲೀಸರ ಮೇಲೆ ಒಂದು ಏನು ಕೊಲೆ ಪ್ರಕರಣವನ್ನು ಹಾಕಬೇಕು ಅಂತೇಳಿ ಒತ್ತಾಯಿಸಿ ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ.
2 ತಿಂಗಳಾಯ್ತು. ಈಗ ನೀವು ಹೋರಾಟ ಮಾಡ್ತಾ ಇದ್ದೀರಾ ಯಾಕೆ?
2 ತಿಂಗಳಿಂದ ಅಂತಂದ್ರೆ ಆ ನೊಂದು ಕುಟುಂಬ ಸಿಕ್ಕಾಪಟ್ಟೆ ದುಃಖದಾಗಿತ್ತು. ಅವರು ಕೂಡ ಸಾಕಷ್ಟು ಅಲ್ಲಿರುವಂತ ನಾವೇನ್ ತಿಳ್ಕೊಂಡಿದ್ದೀವಿ, ಇಲ್ಲಿರುವಂತ ಉಸ್ತುವಾರಿ ಸಚಿವರು, ಇಲ್ಲಿರುವಂತ ನಮ್ಮ ಜಿಲ್ಲೆಯಲ್ಲಿ 2 ಸಚಿವರು, ಮತ್ತೆ ಮುಸ್ಲಿಮರ ಮತಗಳನ್ನೇ ಪಡೆದುಕೊಂಡು ನಾವು ನಿಮ್ಮ ಮತಗಳಿಂದ ಆಯ್ಕೆ ಬಂದಿ ಮಾಡಿವಿ ಅಂತ ಹೇಳುವಂತ ಸಚಿವರುಗಳು, ಶಾಸಕರುಗಳು, ಇವರೆಲ್ಲ ಏನ್ರೆ ಸರ್ಕಾರದ ಭಾಗದಾರ, ಕಾಂಗ್ರೆಸ್ ಸರ್ಕಾರದ, ಇವರು ನ್ಯಾಯ ಇಷ್ಟು ಕೊಡ್ತಾರೆ ಏನಂತ ನಾವು ಕಾಯ್ದೇವಿ. ಅವರು ದುಃಖದಾಗಿದ್ರು. ಇವ್ರೇನು ಆಗ್ಲಿಲ್ಲ, ಅವ್ರ ಕಡೆಯಿಂದ ಏನೂ ಆಗ್ಲಿಲ್ಲ. ಅವ್ರು ಬರೇ ಮುಸಲ್ಮಾನರ ಓಟ್ಗಳೇ ಬೇಕಿವಿನ ಮುಸಲ್ಮಾನರ ಅವರಿಗೆ ಮುಸಲ್ಮಾನರ ಏನ್ರ ಆಗ್ಲಿ ಅಥವಾ ಹಿಂದುಳಿದವ್ರದ್ದು ಏನ್ರ ತೊಂದರೆ ಆಗ್ಲಿ, ದಲಿತರದ್ದು ಏನ್ರ ತೊಂದರೆ ಆಗ್ಲಿ, ಅವ್ರಿಗೆ ಅವ್ರ ಕಷ್ಟಗಳು ಬೇಕಾಗಿಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವು ಈ ಹೋರಾಟನ ಹಮ್ಮಿಕೊಂಡಿದ್ದೀವಿ ಅಷ್ಟೇ.
ಸರ್, ಅಲ್ಲಿನ ಶಾಸಕ ಮತ್ತು ಸಚಿವರಾದ ಶಿವಾನಂದ ಪಾಟೀಲ್ ಅವರು 3-3 ಲಕ್ಷ ರೂಪಾಯಿ ಅವರಿಗೆ ಪರಿಹಾರ.
ಅವರು ವೈಯಕ್ತಿಕವಾಗಿ ತಮ್ಮ ಜೇಬಿನಿಂದ 3-3 ಲಕ್ಷ ರೂಪಾಯಿ ಕೊಟ್ಟಿದ್ದಾರಂತೆ, ಸ್ವಾಗತಾರ್ಹ, ನಾವಿಲ್ಲ ಅಂತ ಅನ್ನಂಗಿಲ್ಲ. ಅದು ಅವ್ರ ಮಾನವೀಯತೆ ಅದು. ಆದ್ರೆ ನಮಗೆ ಬೇಕಾಗಿರುವುದು ಸರ್ಕಾರದ ಸೌಲಭ್ಯಗಳಲ್ವಾ? ಈಗ ಯಾವ ಸರ್ಕಾರದಿಂದ ಒಂದ್ ಏನೋ ದುರ್ಘಟನೆಗೆ ಸರ್ಕಾರದಿಂದ ಪರಿಹಾರ ಬೇಕಲ್ಲ. ಆ ಮಕ್ಕಳು ನೀವೆಲ್ಲ ಕೇಳಿದಿರಿ, ಆ ಮಕ್ಕಳು ಕೊಡುವಂತ ಸ್ಟೇಟ್ಮೆಂಟ್ ಅನ್ನು ನೋಡಿದಿರಿ. ಅವ್ರ ಭಾವನೆಗಳು ಎಂತವು. ನಮ್ ತಂದೆನೇ ಕಳ್ಕೊಂಡಿವಿ ನಾವು. ನಾನು ಒಂದು ನಮ್ ತಂದೆ ತಂದು ಕೊಡ್ತೀರಾ ಅಂತ ಕೇಳಿದಾಗ ನಿಮ್ಗೆಲ್ಲ ಕಳ್ಚೂರ ಅನ್ನಂಗಿಲ್ವಾ? ಇವತ್ತು ಇಲ್ಲಿ ಆಳುವಂತವ್ರಿಗೆ ಅದು ಅನ್ಸಂಗಿಲ್ವಾ? ಇಲ್ಲಿರುವಂತ ಜಿಲ್ಲಾಡಳಿತ ಹೆಂಗಾಗ್ಬಿಟ್ಟಪ್ಪ, ಸುಮ್ಮನೆ AC ರೂಮ್ನಲ್ಲಿ ಕುಂದ್ರೆ ಜನರ ಕಷ್ಟನೇ ಬೇಕಾಗಿಲ್ಲ ಅವರಿಗೆ. ಆ ಕಾರಣಕ್ಕಾಗಿ ನಾವು ಇವತ್ತು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ.
ಪರಿಹಾರ ಯಾರು ಸರ್ಕಾರ ನಿಮ್ಗೆ ಮಾಡ್ಬೇಕು, ಜಿಲ್ಲಾಡಳಿತ ಮಾಡ್ಬೇಕು, ಯಾರು ಮಾಡ್ಬೇಕು?
ಜಿಲ್ಲಾಡಳಿತಕ್ಕೆ, ಸರ್ಕಾರಕ್ಕೆ ಯಾರು ಮುಟ್ಟಿಸ್ಬೇಕು? ಜಿಲ್ಲಾಡಳಿತ ಸುದ್ದಿ ಮುಟ್ಟಿಸ್ಬೇಕಲ್ಲ, ಏನಾಗಿದೆ ಅಂದು. ಜಿಲ್ಲಾಡಳಿತ ಮುಟ್ಟಿಸೇ ಇಲ್ಲ. ಆ ಕಾರಣಕ್ಕಾಗಿ ಸರ್ಕಾರ ಈ ರೀತಿ ಅದು ಹಿನ್ನಡೆ ಆಗಿದೆ ಅಂತ ಅನಿಸ್ತದೆ ನಮ್ಗೆ.
ಸರ್, ನಿಮ್ ಬೇಡಿಕೆ ಈಡೇರಿಸಲಪ್ಪ ಸರ್ಕಾರ ಅಂದ್ರೆ ಮುಂದೆ ಏನು ಮಾಡ್ಬೇಕು?
ಮುಂದೆ ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ. ಬಂದ್ ಹತ್ತಿದ್ರೆ ಅವಮಾನ ಉಪವಾಸಕ್ಕೂ ಕೂಡ ತಯಾರಿದೀವಿ. ನಾವು ಹೋರಾಟಗಾರರು, ನಾವು ಯಾವುದಕ್ಕೂ ಕೂಡ ಹಿಂದೆ ಸರಿಯಂಗಿಲ್ಲ. ನಾವು ಈ ಕೆಲಸ ಮಾಡಕ್ಕೆ ರೆಡಿ ಇದೀವಿ.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ದಸ್ತಗೀರ್ ಮುಲ್ಲಾ, ಟಿಪ್ಪು ಕ್ರಾಂತಿ ಸೇನೆ ಸಂಸ್ಥಾಪಕರು ಹಾಗೂ ರಾಜ್ಯ.